ಇದು ಮದ್ವೆ ಊಟಕ್ಕೆ, ಸ್ವೀಟ್ ಊಟಕ್ಕೆಲ್ಲ ಬಾಳೆದೆಲೆ ಊಟನೇ ಸೆಟ್ ಆಗೋದು.
ಹೆಂಗೆ ಜೋಡಿ?
ಈ ಅಡಿಕೆ ಎಲೆ ಊಟ, ಪ್ಲಾಸ್ಟಿಕ್ ಎಲೆ ಊಟದಲ್ಲಿ ಸೆಟ್ ಆಗಲ್ಲ.
ಗಣೇಶ್ ಎಂಟರ್ಪ್ರೈಸಸ್, ಬಾಳೆ ಎಲೆ ಅಂಗಡಿ, ಸೆಲ್ ನಂಬರ್ 8951347048.
ಯಾಕಂದ್ರೆ ವೆರೈಟೀಸ್ ಆಫ್ ಊಟ, ವೆರೈಟೀಸ್ ಆಫ್ ಐಟಮ್ಸ್ ಇರುತ್ತೆ, ಒಂದು 20-25 ತರ.
ಸರ್, ಯಾವಾಗ ಬುಕ್ ಮಾಡ್ರಾ?
ಅದು ಕೂರಲ್ಲ. ಬಾಳೆದೆಲೆ ಊಟ ನೀವು ಎಷ್ಟು ಐಟಮ್ ಆದ್ರೂ ಬಡಿಸ್ಬೋದು, ಎಷ್ಟೇ ಏನಾದ್ರು ತಿನ್ಬೋದು.
ಅಂಗಡಿ ಸ್ಪೆಷಲ್ ಏನಂದ್ರೆ ಈ ಥರ ಎಲೆ ಕಾಡೈತೆ, ಎಲೆ ಕೊಡ್ತೇನೆ, ಬಳೆ ಎಲೆ ಈ ಥರ ಕೊಡ್ತೇನೆ, ಚೆನ್ನಾಗಿರುತ್ತೆ ಬಟ್ಟರ್ ಒಳಗೆ.
ಹಾ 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 ಹಾ. ಜೊತೆಗೆ ಆರೋಗ್ಯ.
ಆರೋಗ್ಯಕ್ಕೂ ಒಳ್ಳೇದು ಮತ್ತೆ ನ್ಯಾಚುರಲ್ ಆಗಿರುತ್ತೆ. ಬೇರೆದು ಪ್ಲಾಸ್ಟಿಕ್ ಇಂದ ಮಾಡಿರ್ತಾರೆ, ಈ ಬಾಳೆ ಅಡಿಕೆ ಎಲೆಯಲ್ಲಿ ಮಾಡಿದ್ರು ಅದಕ್ಕೆ ಮಿಷಿನರಿ ಯೂಸ್ ಮಾಡಿ ಮಾಡಿರ್ತಾರೆ, ಟ್ರಾನ್ಸ್ಪೋರ್ಟೇಷನ್ ಆಗುತ್ತೆ.
ನಿಪ್ಪಾಡಿಗೆ எதனா ஒன்று பண்ணி விட்டுனா அவங்க பதில் சொல்ல முடியாது.
ಬಟ್ ಇದು ನ್ಯಾಚುರಲ್ ಗ್ರೋನ್ ಆಗಿರೋದು ಒಳ್ಳೇದು.
ನಮಸ್ಕಾರ ಗುರುಗಳೇ, welcome to SVN krushi ಚಾನಲ್ಗೆ. ಇವತ್ತು ನಾನು ಒಂದು ವೆಲ್ ಪ್ಲೇಸ್ ಹತ್ರನೇ ಬಂದಿದ್ದೀನಿ ಅಂತ ಅನ್ಕೋತೀನಿ. ಬಾಳೆ ಎಲೆ ಊಟ ನೀವೆಲ್ಲರೂ ಗಮನಿಸಿರ್ತೀರ. ಶುಭ ಸಮಾರಂಭಗಳಿಗೆ ಹೋದಾಗ ಅಥವಾ ಹೋಟೆಲ್ಗಳಲ್ಲಿ, ಒಂದೊಂದು ಹೋಟೆಲ್ಗಳಲ್ಲಿ ನೀವು ಊಟ ಅಂತ ತಗೊಂಡಾಗ, ಫುಲ್ ಮೀಲ್ಸ್ ಅಂತ ತಗೊಂಡಾಗ ಬಾಳೆ ಎಲೆ ಊಟ ಇದೆ ಅಂತ ಹೇಳಿ ಹೇಳಿರ್ತಾರೆ. ಆ ಬಾಳೆ ಎಲೆ ಎಲ್ಲಿಂದ ಬರುತ್ತೆ, ಹೇಗ್ ಮಾಡ್ತಾರೆ, ಹೇಗ್ ಪ್ಯಾಕ್ ಮಾಡ್ತಾರೆ, ಏನ್ ರೇಟಿಗೆ ಕೊಟ್ಟಿರ್ತಾರೆ, ಈ ಶುಭ ಸಮಾರಂಭಗಳಲ್ಲಿ ಬಾಳೆ ಎಲೆ ಊಟವನ್ನ ಏನಕ್ಕೆ ಹಾಕ್ತಾರೆ, ಎಲ್ಲ ಸ್ಪೆಷಲ್ ಮಾಹಿತಿಯನ್ನ ಇವತ್ತಿನ ವಿಡಿಯೋದಲ್ಲಿ ಕೊಡ್ತೀನಿ. ಜೊತೆಗೆ ಇವರು ಹೇಗೆ ಕಟ್ ಮಾಡ್ತಾರೆ, ಕರೆಕ್ಟ್ ಆಗಿ ಬಾಳೆ ಎಲೆ ಶೇಪನ್ನ ಹೇಗೆ ಕಟ್ ಮಾಡ್ತಾರೆ, ಎಷ್ಟು ಕಟ್ ಮಾಡ್ತಾರೆ ಒಂದ್ ದಿನಕ್ಕೆ, ಯಾವ್ಯಾವ ಊರಿಗೆ ಕೊಡ್ತಾರೆ, ಎಲ್ಲೆಲ್ಲಿಗೆ ಕೊಡ್ತಾರೆ, ಎಲ್ಲ ಮಾಹಿತಿಯನ್ನ ಈ SVN krushi channel ಅಲ್ಲಿ ಇರುತ್ತೆ. ಮಿಸ್ ಮಾಡದೆ ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ, ಇಷ್ಟ ಆದ್ರೆ ಶೇರ್ ಮಾಡಿ, ಜೊತೆಗೆ ಲೈಕ್ ಮಾಡಿ. ಬನ್ನಿ ಸರ್, ನಿಮ್ಮ ಹೆಸರು?
ರಾಜಶೇಖರ್.
ರಾಜಶೇಖರ್. ಯಾವ ಸರ್?
ನಮ್ಮದು ಕೃಷ್ಣಗಿರಿ.
ಕೃಷ್ಣಗಿರಿ. ಇಲ್ಲಿ ಎಷ್ಟು ದಿನದಿಂದ ಮಾಡ್ತಾ ಇದ್ದೀರಾ ಸರ್?
ಈ
5 ವರ್ಷ.
5 ವರ್ಷ.
ಹಾ ಹಾ ಹಾ. ಈ ಶಾಪ್ ನಿಮ್ದೇನಾ ಅಥವಾ ಬೇರೆಯವ್ರದ್ದು?
ನಮ್ಮ ಅಣ್ಣ ಅವರು,
ಓನರ್ ಅವ್ರದ್ದು. ಅವ್ರ ಹೆಸರು?
ಅವ್ರ ಹೆಸರು ಗುಣಶೇಖರ್.
ಏನ್ ಶಾಪ್ ಹೆಸರು, ಅಂಗಡಿ ಹೆಸರು?
ಅಂಗಡಿ ಸ್ಪೆಷಲ್ ಏನಂದ್ರೆ ಈ ಥರ ಎಲೆ ಕಾಡೈತೆ, ಎಲೆ ಕೊಡ್ತೇನೆ, ಬಳೆ ಎಲೆ ಈ ಥರ ಕೊಡ್ತೇನೆ, ಚೆನ್ನಾಗಿರುತ್ತೆ ಬಟ್ಟರ್ ಒಳಗೆ.
ಹಾ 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 ಹಾ. ಇದು ಏನಕ್ಕೆ, ಇದು ಏನಕ್ಕೆ, ಏನೇನು ಕೊಡ್ತೀರಾ ಊಟದಲ್ಲಿ?
ಸರ್, ಇದು ಊಟದಲ್ಲೇ ಇದೆ, ಇದು ಊಟದಲ್ಲೇ, ಇದು ಪ್ಲೇಟ್ ಎಲ್ಲ ಹಾಕಿದೆ, ರೌಂಡ್ ಎಲ್ಲ ಇದೆ,
ಇದು ಹಾ ಓಕೆ, ರೌಂಡ್ ಎಲೆ.
ಇದೆ ರೌಂಡಲ್ಲೇ ಮಾಡ್ತಾರೆ, ರೌಂಡಲ್ಲಿ.
ಓಕೆ, ಯಾವ ಊರಿಂದ ಬರುತ್ತೆ ಇಷ್ಟೆಲ್ಲ ಮಾಲ್?
ಸತ್ಯಮಂಗಲ ಸ್ಪೆಷಲ್, ಸತ್ಯಮಂಗಲ, ಸತ್ಯಮಂಗಲ
ಸತ್ಯ ಮಾಲ್. ಓಕೆ, ಎಷ್ಟು ದಿನಕ್ಕೊಮ್ಮೆ ಬರುತ್ತೆ?
ಡೈಲಿ ಬರ್ತೇನೆ, ಡೈಲಿ ಡೈಲಿ ಸೇಲ್ ಆಗಿದಿಲ್ಲ, ಈಗ ಸೇಲ್ ಇಲ್ಲ, ಅದು ಇದೇ ನಿಂತ್ಬಿಟ್ಟು ಸೇಲ್ ಆಯ್ತು ಪೂರಾ ಖಾಲಿ ಮಾಡಿ
ಡೈಲಿ ಬರುತ್ತೆ. ಡೈಲಿ ಇಷ್ಟೊಂದು ಸೇಲ್ ಆಗುತ್ತೆ? ಹಾ ಹಾ. ಇಲ್ಲ, ಈ ಸೇಪ್ ಇಲ್ಲೇ ಕಟ್ ಮಾಡ್ತಾ ಇರೋದು.
ಇಲ್ಲೇ ಕಟ್ ಮಾಡ್ತೀರಿ ಈ ಶೇಪ್.
ಒಂದ್ ದಿನಕ್ಕೆ ಎಷ್ಟು ಕಟ್ ಮಾಡ್ತಾರಂತ?
ಒಂದು ದಿನಕ್ಕೆ 5,000 ಕಟ್ ಮಾಡ್ತೀವಿ.
5,000.
ಅದು ಸ್ವಲ್ಪ 5,000
5,000. ಓಕೆ, ಅಷ್ಟು ಸೇಲ್ ಮಾಡ್ತೀರಾ?
ಅಷ್ಟು ಸೇಲ್ ಮಾಡಿ.
ಇಲ್ಲೇ ಬಂದು ತಗೊಂಡ್ ಹೋಗ್ತಾರಾ ಅಥವಾ ನೀವೇ ಹೋಗಿ ಹಾಕಿ ಬರ್ತೀರಾ?
ನಾವೇ ಹೋಗಿ ಹಾಕಿ ಬರುತ್ತೆ, ಇಲ್ಲಿ ಹೋಗಿ ತೆಗ್ಬರ್ತಾ ಯಾವ ಸೇಲ್ ಹೆಂಗೆ சொல்றது, ಅದು ಹೋಟೆಲ್ಗಳು, ಕೆಂಗೇರಿ,
ಆರ್ಡರ್ ಕೊಟ್ಟಿರ್ತಾರೆ. ಹಾ ಹಾ ಹಾ. ಎಲ್ಲೆಲ್ಲಿ ಹೋಟೆಲ್ಗಳು? ಹಾ ಹಾ
ಕಲಾಸ್ಪಾಳ್ಯ, ಪೂರ ಬೆಂಗಳೂರು, ಬೆಂಗಳೂರು ಟೋಟಲ್ ಬೆಂಗಳೂರು.
ಹಾ. ಓನ್ಲಿ ಬೆಂಗಳೂರು ಅಷ್ಟೇನಾ ಅಥವಾ ಬೇರೆ ಬೇರೆ ಊರಿಗೆ?
ಬೇರೆ ಊರಿಗೆ ಹಾಕಿದ್ರು, ಇಲ್ಲೇ ಹೋಟ್ಲ್.
ಇಲ್ಲ, ಓನ್ಲಿ ಬೆಂಗಳೂರು. ಈ ಮದುವೆ ಸಮಾರಂಭಗಳಿಗೆ ಇಲ್ಲೇ ಬಂದು ತಗೊಳ್ತಾರ ಅಥವಾ ಹೋಗಿ ಕೊಡ್ತೀರಾ ಚೌಟ್ರಿಗಳಿಗೆ?
ಹಾಂ, ಮದುವೆಗೂ ಹಾಕಿದ್ರು, ಮದುವೆಗೂ ಹಾಕಿದ್ರು. ಅದು ಇಲ್ಲೇ ಬಂದು ತಗೊಂತಾರೆ. ಚೌಟಿಗಳಿಗೆ ಇಲ್ಲಿಂದ ನಮ್ಮಿಂದ ಹಾಕ್ತಾರೆ, ಇಲ್ಲಿಂದ ಅವ್ರು ಹೋಗ್ತಾರೆ.
ಹಾ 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 ಹಾ.
ಓಕೆ, ಇವು ಸ್ಪೆಷಲ್ ಆಗಿ ನಿಮ್ಗೆ ನೇರವಾಗಿ ಬರುತ್ತಾ ಅಥವಾ ನಡುವೆ ಯಾರಾದ್ರೂ ಬೇರೆಯವರು ಇದಾರ?
ಇಲ್ಲ, ಸ್ಪೆಷಲ್ ನಮಗೆ ಡೈರೆಕ್ಟ್ ಬರುತ್ತೆ.
ಡೈರೆಕ್ಟ್ ಆಗಿ
ಡೈರೆಕ್ಟ್ ಬರುತ್ತೆ,
ತೋಟದಿಂದ ಕಳಿಸ್ತಾರೆ.
ತೋಟದಿಂದನೇ.
ತೋಟದಿಂದ ಕಳಿಸ್ತಾರೆ.
ಹಾ
ಫುಲ್ ಬೆಂಗಳೂರು ಸುತ್ತಿ ಎಲ್ಲೆಲ್ಲಿ ಬೇಕು ಅವ್ರು ಇಲ್ಲೇ ಬಂದು ತಗೊಂಡು ಹೋಗ್ತಾರೆ.
ಹಾ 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 ಓಕೆ, ಕೊಡಿ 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 ಕೊಡಿ, ನಾ ಹಂಗೇನಿಲ್ಲ, ತಗೊಳ್ಳಿ ಸರ್.
ಹೌದಾ? ಏನು ಬೇಕು ಸರ್? ಬನ್ನಿ ಇದೆ ನಮ್ದು.
ಬೈಕ್ ಕೊಡಿ, ಮಾತಾಡಿ ಮಾತಾಡಿ, ಹಂಗೆ ಮಾತಾಡಿ.
ಸರ್ ಏನು ಬೇಕು?
ಏನ್ ರೇಟ್ ಇದೆ?
ಎಷ್ಟೆಲ್ಲ ಬೇಕು ನಿಮಗೆ?
3800.
3000. ಯಾವಾಗ ಬೇಕು?
ನಮಗೆ ಈ ತಿಂಗಳು ಕೊನೆಗೆ ಬೇಕು.
ಈ ತಿಂಗ್ಳಿಗ?
27ಕ್ಕೆ ಬೇಕು.
27ಗೆ. 27ಗೆ ಜಾಸ್ತಿ ಮದುವೆ ಇದೆ.
ಬೇರೆ ಬಾಜಿನ
27ಗೆ ಮದುವೆ ಇದೆ. ಆವಾಗ ರೇಟ್ ಏನು ರೇಟ್ ಅದು ಕೊಡ್ತೇನೆ ಸರ್.
ಇವತ್ತೇನಿದೆ?
ಇವತ್ತು 3 ರೂಪಾಯಿ ರೇಟ್ ಅದು. 3 ರೂಪಾಯಿ.
3 ರೂಪಾಯಿ.
ಹಾಂ,
ಇವತ್ತು ಬುಕ್ಕಿಂಗ್ ಮಾಡಿದ್ರು.
ಸ್ಪೆಷಲ್ ಮಾಡಿದ್ರೆ 4 ರೂಪಾಯಿ. ಈ ಥರ ಸ್ಪೆಷಲ್ ಆದರೆ 4 ರೂಪಾಯಿ.
ಸ್ಪೆಷಲ್ ಎಲೆ.
ಸ್ಪೆಷಲ್ ಎಲ್ಲ ಅಂದರೆ 4 ರೂಪಾಯಿ.
ದೊಡ್ಡಾಗಿ
ತುದಿ ತುದಿ ಎಲೆ.
ಹಾಂ, ತುದಿ ಎಲ್ಲ ಏನೇನು
ಮತ್ತೆ ಸಣ್ಣ ಪುಟ್ಟ ಬರ್ತಾರೆ. 50 ದಿವಸ 50 ದಿವಸ
ನೋಡ್ರಿ ಈ ಥರ
ಸ್ಟ್ಯಾಂಡರ್ಡ್ ಸೈಜ್
ಸರ್ ಸ್ಟ್ಯಾಂಡರ್ಡ್ ಸೈಜ್ ಅದೇ ಅದೇ VIP ಎಲ್ಲ
ಆರ್ಡರ್ ಮಾಡ್ತಾ ಇದ್ದೀರಾ?
ಸರ್, ಇದು ನಾವು ನಮ್ಮ ತಮ್ಮನ್ ಮದ್ವೆ ಇದೆ 27ನೇ ತಾರೀಕು ಮಾರ್ಚ್.
ಇದು VIP.
ಅದಕ್ಕೆ ತಗೊಂಡ್ ಹೋಗೋಣ ಅಂತ ಬಂದಿದೀವಿ. ಅದಕ್ಕೆ ಫಸ್ಟ್ ಟೈಮ್ ನಾವು ಬರ್ತಾ ರೆಗ್ಯುಲರ್ ಆಗಿ ಇಲ್ಲೇ ಬರ್ತಾ ಇರೋದು. ಇವನು ಇಲ್ಲೇ ತಗೊಳ್ಳೋದು, ಇವ್ನು ಮದ್ವೆ ಎಲ್ಲ ಮಾಡ್ಯಾನೆ. ಸೊ ಅದಕ್ಕೆ ನನ್ನ ಫ್ರೆಂಡ್ ರೆಫರ್ ಮಾಡ್ದ ಅಂತೇಳಿ ಇವತ್ತು ಬಂದು ಇಲ್ಲಿ ನೋಡಕ್ ಬಂದಿದೀವಿ. ನೋಡ್ಕೊಂಡು ರೇಟ್ ಸ್ವಲ್ಪ ನಮಗೆ ಸ್ಯಾಟಿಸ್ಫೈ ಅನ್ಸಿದ್ರೆ ಬುಕ್ ಮಾಡೋ.
ಏಯ್
ಎಷ್ಟು ಆರ್ಡರ್ ಮಾಡ್ತಾ ಇದ್ದೀರಾ?
3800 ಎಲ್ಲ ಸರ್.
3000.
ಹಾ,
ಟೈಮ್ ಆಗಿದೆ.
ಈ ಬಾಳೆ ಎಲೆ ಊಟ ಏನಕ್ಕೆ ಅದು? ಬೇರೆ ಬೇರೆ ಈಗ ಅಥವಾ ಬೇರೆ ಬೇರೆ
ಹಿಂಗೆ ಹಿಂಗೆ ಜೋಡಿ, ಹಿಂಗೆ ಜೋಡಿ
ಇದು ಮದ್ವೆ ಊಟಕ್ಕೆ, ಸ್ವೀಟ್ ಊಟಕ್ಕೆಲ್ಲ ಬಾಳೆದೆಲೆ ಊಟನೇ ಸೆಟ್ ಆಗೋದು. ಈಗ ಅಡಿಕೆ ಎಲೆ ಊಟ, ಪ್ಲಾಸ್ಟಿಕ್ ಎಲೆ ಊಟದಲ್ಲಿ ಸೆಟ್ ಆಗಲ್ಲ. ಯಾಕಂದ್ರೆ ವೆರೈಟೀಸ್ ಆಫ್ ಊಟ, ವೆರೈಟೀಸ್ ಆಫ್ ಐಟಮ್ಸ್ ಇರುತ್ತೆ, ಒಂದ್ 20 25 ತರ.
ಸರ್. ಯಾವಾಗ ಬೇಕು?
ಅದು ಕೂರಲ್ಲ.
ಬುಕ್ ಮಾಡ್ರಾ?
ಬಾಳೆದೆಲೆ ಊಟ ನೀವು ಎಷ್ಟು ಐಟಮ್ ಆದ್ರೂ ಬಡಿಸ್ಬೋದು, ಎಷ್ಟೇ ಏನಾದ್ರು ತಿನ್ಬೋದು.
ಜೊತೆಗೆ ಆರೋಗ್ಯಕ್ಕೂ ಒಳ್ಳೇದು ಅಂತ ಹೇಳ್ತಾರೆ.
ಆರೋಗ್ಯಕ್ಕೂ ಒಳ್ಳೇದು ಮತ್ತೆ ನ್ಯಾಚುರಲ್ ಆಗಿರುತ್ತೆ. ಬೇರೆದು ಪ್ಲಾಸ್ಟಿಕ್ ಇಂದ ಮಾಡಿರ್ತಾರೆ, ಈಗ ಬಾಳೆ ಅಡಿಕೆ ಎಲೆಯಲ್ಲಿ ಮಾಡಿದ್ರು ಅದಕ್ಕೆ ಮಿಷಿನರಿ ಯೂಸ್ ಮಾಡಿ ಮಾಡಿರ್ತಾರೆ, ಟ್ರಾನ್ಸ್ಪೋರ್ಟೇಷನ್ ಆಗುತ್ತೆ.
ನಿಮ್ಮ ಪಾಡಿಗೆ ಏನೋ ಒಂದು ಪಣಿ ಬಿಟ್ಟು ನಾವು ಬಚ್ಚಲು.
4 ರೂಪಾಯಿ ಇದು போடு.
ಒಟ್ಟಿಗೆ ನ್ಯಾಚುರಲ್ ಗ್ರೋನ್ ಆಗಿರೋದು ಒಳ್ಳೇದು ಅಂತ.
இந்த மீடி வந்து 3 70 போடு.
ಯಾರೇ ಹೋದ್ರು ಬಾಳೆ ಎಲೆ ಊಟ ಹಾಕಿದ್ರ ಅಂತ ಕೇಳಿದ್ರು.
ಬಾಳೆದೆಲೆ ಊಟ ನೆಮ್ಮದಿ ಅನ್ಸುತ್ತೆ, ತೃಪ್ತಿ ಅನ್ಸುತ್ತೆ ಕೂತು ಊಟ ಮಾಡೋ ಅಂತ.
ಓಕೆನಾ
அட்வான்ஸ் போடு.
ನೀವು ತಟ್ಟೆ ಮಾಡಿದ್ರೆ, ಬಫೆ ಸಿಸ್ಟಮ್ ಊಟ ಮಾಡಿದ್ರೆ ನಿಮಗೆ ತೃಪ್ತಿ ಅನ್ಸಲ್ಲ.
இல்லைன்னா ஒரு 4 லட்சம் ಮುಂದೆ 27 ಹೇಳ್ಬೇಕಲ್ಲ, 27 22 ಬನ್ನಿ.
ನೆಮ್ಮದಿ ಊಟ ಮಾಡ್ಬೇಕು ಅಂದ್ರೆ ಕೂತ್ಕೊಂಡು ಬಾಳೆದೆಲೆ ಊಟ ಮೇಲೆ ಟೇಬಲ್ ಮೇಲೆ ಮಾಡಿದ್ರೆ ಸ್ಯಾಟಿಸ್ಫೈ ಆಗುತ್ತೆ.
ಅವತ್ತು 8 ಅವತ್ತು
ಸರ್, ವಿಜಯ್ ಕುಮಾರ್ ಅಂತ.
ನೀವೇ
ಬುಕ್ ಮಾಡ್ಬಿಟ್ರೆ ಆಮೇಲೆ ಲಾಸ್ ಮಾಡ್ದ
ಸರ್? 4 ದಿವಸ ಬರ್ತೇವೆ,
ಓಕೆ, ಯಾವ ಊರಿಂದ?
ಏನಾಗುತ್ತೆ?
4-5 ದಿವಸ ಬರ್ತೇವೆ.
ಯಾವ ಊರಿಂದ?
ಸರ್, ನಾವು ಚಿಕ್ಕಮಗಳೂರು ಜಿಲ್ಲೆಯಿಂದ ಬೀರೂರು
ಹಂಗೆ ಇರ್ತದೆ, ಏನೇ ಆಗಲ್ಲ.
ಬಿಸಿಲು ಹಾಕ್ಬಾರ್ದು,
ಅಲ್ಲಿಂದ ಬಂದಿದ್ದು.
ಅಲ್ಲಿ ಯಾವ ಊರಲ್ಲಿ ಸಿಗ್ಬೇಕಲ್ವಾ?
ಅಲ್ಲಿ ನಮ್ಮಲ್ಲೇ ಬೆಳಿತೀವಿ, ಬಟ್ ಜಾಸ್ತಿ ದಿನ ಇರಲ್ಲ ಅದು.
ಸಿಗಿ ಮಾಡಿ, ಸಿಗಿ ಮಾಡೋದು.
ಒಳಗೆ ಹಾಕ್ಬಾರ್ದು.
ಹಂಗಾಗಿ ಬೆಂಗಳೂರಿಂದಾನೇ ಒಳ್ಳೆ ಕ್ವಾಲಿಟಿ ಸಿಗುತ್ತೆ, ಸೇಮ್ ಸೈಜ್ ಸಿಗುತ್ತೆ. ನಮ್ಮೂರಲ್ಲಿ ನಾವು ತೋಟದಲ್ಲಿ ಬಾಳೆ ಬೆಳಿತೀವಿ, ಬಟ್ ಇಷ್ಟು ಚೆನ್ನಾಗಿ ಸಿಗುತ್ತೆ.
ಎಷ್ಟು ದಿನ ಇಡ್ಬೋದು ಅಂತ ತಗೊಂಡೋದ್ರೆ?
ಹಾ
3 to 4 days ಇಡ್ಬೋದು ಸರ್.
3 to 4 days.
ಹಾ,
ಈಗ ಆರ್ಡರ್ ಮಾಡ್ತೀರ ನೀವು? ನೀವೇ ತಗೊಂಡು ಹೋಗ್ತೀರಾ, ಅವರೇ ಸಪ್ಲೈ ಮಾಡ್ತಾರೆ?
ಇಲ್ಲ ಸರ್, ಇದು ನಾವು ಟ್ರಾನ್ಸ್ಪೋರ್ಟೇಷನ್ ಹೇಳ್ತೀವಿ. ಇವರು ಟ್ರಾನ್ಸ್ಪೋರ್ಟೇಷನ್ ಹಾಕಿದ್ರೆ ನಾವು ಅಲ್ಲಿ ಇಸ್ಕೊಂತೀವಿ ಊರಲ್ಲಿ.
ಕಸ್ಟಮರ್ ಅವರೇ ಬರಬೇಕು ಸರ್, ಕಸ್ಟಮರ್ ಅವರೇ ಬರ್ತಾರೆ.
ವರ್ತ್ ಅನ್ಸುತ್ತೆ ನಿಮ್ಗೆ?
ಅನ್ಸುತ್ತೆ ಸರ್. ನೋಡ್ತಾ ಇದೀವಿ, ಇನ್ನೂ ನಾವು ಇನ್ನೂ ಫೈನಲೈಸ್ ಮಾಡಿಲ್ಲ. ನೋಡಿ, ಅವ್ರು ಒಳ್ಳೆ ರೇಟಿಗೆ ಹಾಕೊಟ್ರೆ ತಗೊಂಡು.
ಸಾಹೇಬ್ರು ಏನ್ ರೇಟ್ ಹಾಕ್ಕೊಡ್ತಾರ ಅದು ತಗೊಳ್ಳೋದ.
ಸರ್, ಇವ್ರು ಕೇಳೋ ರೇಟ್ಗೆ ನೀವು ಕೊಡ್ತಾ ಇದ್ದೀರಾ?
4 ರೂಪಾಯಿ ಫೈನಲ್.
ನಾಲ್ಕು ಶಂಕರ.
ಓಕೆ.
ಅವ್ರ ಹೆಸರು?
ಅವರು ಅವ್ರು ಸರವಣ.
ಸರವಣ. ಇವರು?
ಅಣ್ಣ, உங்க பேர்னா?
ಪುಟ್ಟ ಮುನ್ಸ್ವಾಮಿ.
முன்சாமி.
ಮುನ್ಸಾಮಿ ಕನ್ಸಾಮಿ ಎಲ್ಲ ಒಳ್ಳೆ ವಾங்க.
ಹೇಳಿ, ಅಲ್ಲಿಂದ ಲೈಕ್ ಮಾಡಿ ಅಂತ ಹಿಂಗ್ ಹಿಂಗ್ ತೋರಿಸಿ.
ಏய், ಲೈಕ್ ಮಾಡಿ, ಲೈಕ್ ಮಾಡಿ.
ரைட்.
ಹಾ.
ಚಿಯರ್ಸ್.
ಹಾ, 3 ರೂಪಾಯಿ ಎಲ್ಲಿ?
3 ರೂಪಾಯಿ ಅಂತಿದ್ಯಾ?
3 ರೂಪಾಯಿ ಎಲೆ ಹಂಗೆ ತಗೊಂಡು ಹೋಗ್ಬೇಕು. ಈಗ ರೇಟ್ ಅದು.
ಇದೆಲ್ಲ ಏನು ಕಟ್ ಮಾಡಿರಲ್ಲ?
ಅದೆಲ್ಲ ಕಟ್ ಮಾಡಿರಲ್ಲ, ಕಟ್ ಮಾಡ್ಬೇಕು, ಸ್ವಲ್ಪ ಕಟ್ ಮಾಡ್ಬೇಕು.
ಮಾಡಿ ಸ್ವಲ್ಪ ಉದ್ದ ಇದೆ.
ಅದು ಕಟ್ ಮಾಡಿ.
ಭಟ್ರು ಸ್ವಲ್ಪ ಅಡ್ಜಸ್ಟ್ ಮಾಡ್ಬೇಕು.
ಅದು ಕಟ್ ಮಾಡ್ತಾರೆ ಅವರು.
ಎಷ್ಟು ಉದ್ದ ಬೇಕೋ ಅಷ್ಟು ಕಟ್ ಮಾಡ್ಬಿಡ್ತಾರೆ.
ಓಕೆ.
ಇದು ಬಂಡ್ಲಿ 250 ಎಲೆ ಇದೆ, ಇದು ಎರಡು ಕ್ವಾಲಿಟಿ ಇದೆ. ನಿಮ್ಗೆ ಯಾವ್ದು ಬೇಕೋ ಅದು ತಗೊಂಡ್ಬಿಡಿ. ಇಲ್ಲಾಂದ್ರೆ ಒಳ್ಳೆ ಎಲೆ ಬೇಕಾದ್ರೆ VIP ಎಲೆ ಇದೆ, ಅದೊಂದು 4 ರೂಪಾಯಿ ಆಗುತ್ತೆ. ಆಯ್ತಾ?
ஓ, இன்னைக்கு ரேட் அது. நாளைக்கு இன்னைக்கு ரேட் கேக்குறாங்க, நாளைக்கு அன்னைக்கு ரேட் 20 இல்லை.
அன்னைக்கு இருபத்தி அதுக்கு மேல கூடாது, ரேட் கூடுற வாய்ப்பு இல்லை.
ம்.
சரியா? பேசு, தைரியமா பேசு. போ.
ಆಯ್ತು ಬಿಡ್ರಿ.
கூட்டுறதுக்கு வாய்ப்பு இல்லை எங்களுக்கு.
ನೀ ಕೂಡ್ರೆ சொல்ற.
10 நாள் கழிச்சு கேட்குறாங்க அவங்க.
ஆமா.
26 தேதி கேட்குறாங்க. இந்த 9 10 நாள்
ஆமா.
ಇವತ್ತು 9, ಇನ್ನೊಂದು 15 ದಿನಕ್ಕೆ.
இருக்குது.
ம்.
அவ்வளோதான் இருக்குது ரேட். அதுக்கு மேலே ஏறுறதுக்கு ஜாஸ்தி வாய்ப்பு இல்லை. அட்வான்ஸ் கொடுத்தா அந்த ரேட் புக் பண்ணு. போ.
4 ஃபைனல்.
4 ರೂಪಾಯಿ.
ಇವಾಗ 4 ದಿನ ಮುಂಚೆ ಬಂದು ಬುಕ್ ಮಾಡಿ, ಇವತ್ತು ಬುಕ್ ಮಾಡಿ ಈ ರೇಟಿಗೆ ಬುಕ್ ಮಾಡಿ ಅಡ್ವಾನ್ಸ್ ಕೊಟ್ಟು ಹೋಗು.
ಗಣೇಶ್ ಎಂಟರ್ಪ್ರೈಸಸ್, ಬಾಳೆಎಲೆ ಅಂಗಡಿ, ಸೆಲ್ ನಂಬರ್ 8951347048.
ಓಕೆ, ಹೆಸರು?
ಹೆಸರು ಗುಣಶೇಖರ್.
ಓಕೆ, ಎಲ್ಲಿ ಇರೋದು? ಎಲ್ಲಿ ಇದೆ ಪ್ಲೇಸ್? ಅಡ್ರೆಸ್ ಹೇಳಿ ಕರೆಕ್ಟ್ ಆಗಿ.
ಇದು Chamarajpet 5th main road,
5th main road signal ಹತ್ರ.
ಸಿಗ್ನಲ್ ಹತ್ರ.
ಓಕೆ.